ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಗ್ರಾಮದಲ್ಲಿ ರಾಮ ಮಂದಿರದ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಶ್ರೀರಾಮನ ಭಾವಚಿತ್ರದೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಜರುಗಿತು. ಸೋಮವಾರ ಅಯೋಧ್ಯೆಯಲ್ಲಿ ರಾಮ ಮಂದಿರದ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಪಟ್ಟಣದ ಮುಖಂಡರು ಹಾಗೂ ಯುವಕರು ಕೂಡಿಕೊಂಡು ಶ್ರೀ ಶರಣ ವೀರೇಶ್ವರ ಮಹಾಮನೆಯಿಂದ ಶ್ರೀರಾಮನ ಭಾವಚಿತ್ರದೊಂದಿಗೆ ಪಟ್ಟಣದ ಪ್ರಮುಖ ರಸ್ತೆಯಿಂದ ಮೆರವಣಿಗೆ ನಡೆಸಿದರು. ಮೆರವಣಿಗೆ ಮಾರ್ಗ ಮಧ್ಯೆ ಬಜಾರ ಗಜಾನನ ಮಂಡಳಿ ಅವರು ಆಯೋಜಿಸಿದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲರೂ ಭಾಗವಹಿಸಿ ಪೂಜೆ ಸಲ್ಲಿಸಿದ ನಂತರ ಬಸವೇಶ್ವರ ವೃತ್ತದವರೆಗೆ ಮೆರವಣಿಗೆ ಸಾಗಿ ಮುಕ್ತಾಯವಾಯಿತು. ನಂತರ ಬಸವೇಶ್ವರ ವೃತ್ತದಲ್ಲಿ ಗಣ್ಯರಾದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಗಂಗಾಧರ್ ನಾಡಗೌಡ, ಎಂಎಸ್ ಪಾಟೀಲ್, ಎಂಬಿ ಅಂಗಡಿ, ಗಿರೀಶ್ ಗೌಡ ಪಾಟೀಲ್ ಹಾಗೂ ಇನ್ನಿತರರು ಮುಖಂಡರು ಕೂಡಿಕೊಂಡು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ನಂತರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗಂಗಾಧರ್ ನಾಡಗೌಡ ಮಾತನಾಡಿ, ಪ್ರಭು ಶ್ರೀರಾಮನ ದೇವಸ್ಥಾನ ಕಟ್ಟಬೇಕು ಎಂದು ಅನೇಕ ವರ್ಷಗಳಿಂದ ಭಕ್ತರು ಕಾಯುತ್ತಿದ್ದರು. ಈಗ ಇದಕ್ಕೆ ಸಮಯ ಕೂಡಿ ಬಂದಿದೆ. ಅಯೋಧ್ಯೆಯಲ್ಲಿ ಅದ್ದೂರಿಯಾಗಿ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯನ್ನು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ನಡೆದಿದೆ. ನಮಗೆ ಈ ದಿನ ಅತ್ಯಂತ ಖುಷಿ ನೀಡಿದ ದಿನವಾಗಿದೆ ಎಂದರು. ಹಿರಿಯ ಮುಖಂಡ ಎಂಎಸ್ ಪಾಟೀಲ್ ಮಾತನಾಡಿ, ದೇಶದಲ್ಲಿ ಪ್ರತಿ ಗ್ರಾಮದಲ್ಲಿಯೂ ಕೂಡ ಇಂದು ಹಬ್ಬದ ದಿನವಾಗಿದೆ. ಶ್ರೀರಾಮ ಭಕ್ತರು ಅತ್ಯಂತ ಸಂತೋಷದಿಂದ ಈ ದಿನವನ್ನ ಆಚರಣೆ ಮಾಡಿದ್ದಾರೆ. ಬಹುದಿನಗಳ ಕನಸನ್ನ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಈಡೇರಿಸಿದ್ದಾರೆ ಎಂದರು. ಅನ್ನಪ್ರಸಾದ, ಶ್ರೀರಾಮನ ಭಾವಚಿತ್ರ ಮೆರವಣಿಗೆ ನಂತರ ಮುಖ್ಯ ಬಜಾರ್ನಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆಯನ್ನ ಭಕ್ತರು ಆಯೋಜನೆ ಮಾಡಿದ್ರು. ಸೋಮವಾರ ಸಾಯಂಕಾಲ ಬಸವೇಶ್ವರ ವೃತ್ತದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಕೂಡ ಜರುಗಿತು. ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಗಂಗಾಧರ್ ನಾಡಗೌಡ, ಮುಖಂಡರಾದ ಎಂಎಸ್ ಪಾಟೀಲ್, ಗಿರೀಶ್ ಗೌಡ ಪಾಟೀಲ್, ಎಂಬಿ ಅಂಗಡಿ, ಬಸಣ್ಣ ವಡಗೇರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೆಂಚಪ್ಪ ಬಿರಾದಾರ್, ಶಿವು ಕುಂಬಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Shivu Rathod, NKS TV4 news, Nalatwad.
ಇವತ್ತು ನಮ್ಮ ದೇಶ ಏನು 47ರಲ್ಲಿ ಸ್ವಾತಂತ್ರ್ಯವಾಗಿತ್ತು, ಅದೇ ಆದಂಥ ಉತ್ಸವ ಇವತ್ತು ಕೂಡ ಇವತ್ತು ರಾಮನ ಆಗಮನಕ್ಕಾಗಿ ನಮ್ಮ ದೇಶದ ಎಲ್ಲೆಡೆಯೂ ಆ ರೀತಿಯಾದಂಥ ಸಂಭ್ರಮ ಆಚರಣೆ ಆಗ್ತಾ ಇದೆ. ಈ ಎಲ್ಲದಕ್ಕೂ ಕಾರಣ ಇವತ್ತು ನಮ್ಮ ದೇಶದ ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಒಂದು ಪ್ರಯತ್ನದಿಂದ ಮತ್ತು ಸಾಕಷ್ಟು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಒಂದು ಹೋರಾಟದಿಂದ ಮತ್ತು ಹಿಂದೂ ಸಂಘಟನೆಯ ಸಾಕಷ್ಟು ಯುವ ಸಂಘಗಳಾಗಲಿ ಅಥವಾ ಹಿರಿಯರಾಗಲಿ ಎಲ್ಲರೂ ಒಂದು ಹೋರಾಟದಿಂದ ಇವತ್ತು ಸಿಕ್ಕಂತ ಒಂದು ಪ್ರತಿಫಲ.
ಸುಮಾರು 500 ವರ್ಷಗಳ ಹೋರಾಟದ ನಂತರ ಈ ಒಂದು ರಾಮ ಜನ್ಮ ಭೂಮಿಯಾದಂಥ ಅಯೋಧ್ಯೆಯಲ್ಲಿ ಒಂದು ರಾಮ ಮಂದಿರ ನಿರ್ಮಾಣ ಆಗುವಂಥ ಸಂಕಲ್ಪ ಬಹಳ ಹಿಂದೆನೇ ಇತ್ತು. ಸಾಕಷ್ಟು ಜನ ಹೋರಾಟ ಮಾಡಿದರು. ಹೋರಾಟ ಅಂದರೆ ನ್ಯಾಯಯುತವಾದಂಥ ಒಂದು ಹೋರಾಟ ಮಾಡಿ ಜಯ ದೊರಕಿದೆ. ಇವತ್ತು ಅನ್ಯಾಯವಾದಂಥ ಹೋರಾಟ ಆಗಿಲ್ಲ ಇದರಲ್ಲಿ. ಆ ರೀತಿಯಾದಂಥ ಒಂದು ಅನ್ಯಾಯದ ಹೋರಾಟ ಆಗಿದ್ರೆ ಯಾವಾಗೋ ಈ ರಾಮ ಮಂದಿರ ಆಗಿ ಹೋಗ್ತಾ ಇತ್ತು. ಆದ್ರೆ ನಮ್ಮ ದೇಶದ ಜನ ಒಂದು ಸಂವಿಧಾನದ ಒಂದು ಏನು ದಾಯರೆಯಲ್ಲಿ ಇದ್ದು ಅದರ ಮರ್ಯಾದೆಯನ್ನು ಕಾಪಾಡಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಅದೇ ರೀತಿಯಾದಂಥ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಜಯವನ್ನು ಇವತ್ತು ಅವ್ರಿಗೆ ಸಿಕ್ತು. ಅದರಿಂದ ಇವತ್ತ ರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ರಾಮನ ಮಂದಿರ, ಬಾಲನ ರಾಮನ ಮಂದಿರ ನಿರ್ಮಾಣವಾಗಿ ಇಡೀ ದೇಶದ ಎಲ್ಲ ಒಂದು ಜನರಿಗೆ ಇವತ್ತು ಯಾವುದೇ ಧರ್ಮದವರಿದ್ದರೂ ಕೂಡ ಒಂದು ಹಿಂದುತ್ವದ ಒಂದು ಹಿಂದೂ ದೇಶದ ಒಂದು ಧರ್ಮ, ಹಿಂದುತ್ವದ ಧರ್ಮ ಅಂತಂದ್ರೆ ಎಲ್ಲರಿಗೂ ಸಂಬಂಧಪಡುತ್ತೆ, ಎಲ್ಲರಿಗೂ ಒಂದು ಸಿಕ್ಕಂತ ಒಂದು ಜಯ. ಆದ್ದರಿಂದ ಇವತ್ತು ಎಲ್ಲರೂ ಆ ಸಂಭ್ರಮ ಆಚರಣೆಯಲ್ಲಿ ಬಹಳ ದೊಡ್ಡ ಅದ್ದೂರಿಯಾದಂಥ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಭಗವಂತ ಎಲ್ಲರಿಗೂ ಒಂದು ಒಳ್ಳೆಯ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅದೇ ರೀತಿಯಾದಂಥ ಶ್ರೀರಾಮನ ದಯೆ ಎಲ್ಲರ ಮೇಲೂ ಇರಲಿ. ಯಾವುದೇ ಧರ್ಮದವರು ಇದ್ರು ಕೂಡ ಎಲ್ಲರಿಗೂ ಕೂಡ ಆ ರಾಮನ ದಯೆ ಇರಲಿ, ಅವನ ಕರುಣೆ ಇರಲಿ, ಅವನ ಒಂದು ಆಶೀರ್ವಾದದಿಂದ ಎಲ್ಲರೂ ಮುಂದುವರಲಿ ಅಂತ ಹಾರೈಸುತ್ತಾ ಇವತ್ತಿನ ಒಂದು ಈ ಒಂದು ಆಚರಣೆ ಏನಿದೆ, ಇವತ್ತು ರಾಮ ಜನ್ಮದ ಒಂದು ಅಯೋಧ್ಯೆಯ ಒಂದು ಸ್ಥಾಪನೆ ಆಚರಣೆ ಏನಿದೆ, ಹಳ್ಳಿ ಹಳ್ಳಿಯಲ್ಲಿ ಕೂಡ ಎಲ್ಲ ಒಂದು ಶಹರದಲ್ಲಿ ಕೂಡ ನಡೀತಾ ಇದೆ. ಆದ್ದರಿಂದ ಆ ಒಂದು ದಿವಸದ ಆ ಒಂದು ದಿನದ ಎಲ್ಲರಿಗೂ ಒಂದು ಶುಭಾಶಯಗಳನ್ನ ನನ್ನ ವತಿಯಿಂದ ಹಾರೈಸಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕಲ್ಪಿಸಿ ಆರಾಮ.